ಹಾಯ್ ಎವ್ರಿವನ್, ಇವತ್ತು ನಾನು ಹಾಡ್ತಾ ಇರೋದು ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ ಸಾಂಗು, ಹೃದಯವಂತ ಫಿಲಿಮು. ಇಷ್ಟ ಆದರೆ please like, share and comment ಮಾಡಿ.
ತಂಗಿ ತಂಗಿ ನನ್ನ ಮುದ್ದು ತಂಗಿ, ಅಣ್ಣನ ಬೆನ್ನಿನ ಕೂಸು ಮರಿ ಗೊಂಬೆ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿ ತಂಗಿ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಗೊಂಬೆ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ಕೋಪ ಬಿಡು, ನಗುವ ವರ ಕೊಡು, ಮಾತಾಡು ಮಂದಾರವೇ, ಈ ಮುನಿಸಲು ಒಂದು ಅಂದವಿದೆ, ಮೌನಾನು ಬಂಗಾರವೇ. ಬೆನ್ನ ನೀರಿಕೋ ಕುದುರೆ ಮಾಡಿಕೋ, ಚಾಟಿ ತೆಗೆದುಕೋ ನಾಲ್ಕು ಕೊಟ್ಟು ಹಿಡಿದುಕೋ, ನಿನ್ನ ಮಾತು ಕೇಳಿ ಓಡಿ ನೆಗೆಯುವ ಅಣ್ಣನ ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಆ ಬಡತನ ನಮ್ಮೀ ಸಿರಿತನ ನಾ ಎಲ್ಲವ ಕಂಡೆನು. ಸಂತೋಷವೆಲ್ಲ ನಿನಗೆ ತಿನ್ನಿಸಿ ನೋವೆಲ್ಲ ನಾನುಂಡೆನು. ಹಸಿವೆ ಎಂಬುದೇ ನಿನಗೆ ತಿಳಿಯಬಾರದು, ಅಮ್ಮನಿಲ್ಲದ ಕೊರತೆ ಕಾಣಬಾರದು ಎಂದು ಹಗಲು ರಾತ್ರಿ ಹೆಗಲು ಕೊಟ್ಟ ಈ ಅಣ್ಣನ ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಗೊಂಬೆ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು.